M T ಗಾಡಿ ಎರಡೂವರೆ ಲಕ್ಷ.
ನಿನಗೇನೈತೆ ಮಾನ ಅಂತ.
ಅವಮಾನ ಕಣೋ ಹುಡುಗ. A B S.
ನಾನು ಬ್ರೌನಿ. ನಾನು ಹಬ್ಬ ಬಂದಾಗ್ಲೇ ನಮ್ಮೂರಲ್ಲಿ ಒಂದು ಕಳೆ ಬರುತ್ತೆ. ಬೆಂಗಳೂರಿಗೆ ಹೋಗಿರೋ ಬರೋ ಹುಡುಗರೆಲ್ಲ ರಿಟರ್ನ್ ಬಂದು ಅವ ಎಂಜಾಯ್ ಮಾಡೋ ಖುಷಿನೇ ಬೇರೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಹಬ್ಬ ನೆಕ್ಸ್ಟ್ ದಿನನೇ ಓಡೋಗ್ತಾರೆ ಮುಂದೆ ಹೊಡೆದವ್ರು.
ನಾಯಕರು ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದು F Z three point O. Hi hello ನಮಸ್ಕಾರ ಕರ್ನಾಟಕ, ನಾನು ಮಾತಾಡ್ತಿದ್ದೀನಿ ನಿಮ್ಮ Mr Fort. ಇವತ್ತು ನಾವು ನೋಡ್ತಾ ಇದ್ದೀವಿ ಇದು F Z three point O. ಈ ಬೈಕ್ನ ಪ್ರೈಸ್ ನೋಡಿ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ.
ಏಯ್ ಇದೇಳಪ್ಪ ಇಂಗೊಂಡ.
ಸಿಕ್ಕಿದ್ದೆ ಈ ಬೈಕು, ಅದಕ್ಕೆ ಈ ಬೈಕ್ನ ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಂತೀರಾ ಅಷ್ಟೇ. ಈ bike lowest Indian one fifty C ಸಿನಲ್ಲಿ ಬಂದಿರೋ ಬೈಕ್ ಎಫ್ ಝೆಡ್ನವರು ಲಾಂಚ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಂಡಿಯಾದಲ್ಲಿ ಅದರಲ್ಲೂ ಎಸ್ಪೆಷಲಿ ಕರ್ನಾಟಕದಲ್ಲೇ ವೆಹಿಕಲ್ ಮೇಲೆ ಮೋರ್ ಟ್ಯಾಕ್ಸ್ನ ಜನರೇಟ್ ಮಾಡ್ತಾರೆ ಅಂತ.
ಅಪೋಲೋ ಅಲ್ಲ, ಅಪೋಲೋ ಅಲ್ಲ ಅಥವಾ ಯಾವುದೋ ಅಪ್ರಿಲ.
ನೋಡಿದೆ ಈಗ ಈಗ ಗೊತ್ತಾಯ್ತು ಟ್ರಿಪಲ್ ರಶ್ ಹೊಡೆದಿದ್ದು.
ಡಿ ವಿ ಹೊಡೆದ ಫಸ್ಟು.
ಟ್ರಿಪಲ್ ರಶ್ ಹೊಡೆದ್ರೆ ನೋಡಿ ಏನಪ್ಪ, ಇನ್ನೂರು ಹೊಡೆದ್ನಲ್ಲ.
ಇನ್ನೂರು ಡಿ ವಿ ಎಷ್ಟು ಹೊಡೆದಂಗೆ ಗೊತ್ತಾ ಅದನ್ನ?
ನಾನು ಹೊಡೆದನ
ಮ್ಯಾಕ್ಸಿಮಮ್ ನೂರ ಎಂಬತ್ತು ಅಷ್ಟೇ ಒಂದು ಹೋಗಿರೋದು.
ನಿಮ್ಮ ಮಾಡ್ಬೋದು ಆರಾಮಾಗಿ. ಗಾಡಿ ಹಿಂಗ್ ಹೋಗುತ್ತೆ ಬರುತ್ತೆ, ಕ್ಲಚ್ ಏನೋ ಫ್ರೀ ಆಗೈತೆ, ಕ್ಲಚ್ ಕ್ಲಚ್ ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಅನ್ನುತ್ತೆ ಹಾಕ್ಬೇಕಾದ್ರೆ. ಇಂಡಿಕೇಟರ್ ನಾರ್ಮಲ್ ಇಂಡಿಕೇಟರ್ ಬಿಟ್ಟಿದ್ದಾರೆ ಎರಡು, ಇದು ಒಂದು ಆನ್ ಅಂಡ್ ಆಫ್ ಬಿಟ್ಟಿದ್ದಾರೆ. ಇದಕ್ಕೆ ಇದ್ರ ಜೊತೆಗೆ ಸೆಲ್ಫ್ ಸ್ಟಾರ್ಟರ್ ಕೊಟ್ಟಿದ್ರೆ ಚೆನ್ನಾಗಿರೋದು ಮೇ ಬಿ. ಇದರಲ್ಲಿ ಪಾಸಿಂಗ್ ಕೊಟ್ಟಿದ್ದಾರೆ ಎರಡು. ಇದು ಹೈ ಬೀಮು ಲೋ ಬೀಮು, ಇದು ಪಾಸ್. ನೆಕ್ಸ್ಟ್ ಇದು ಇಂಡಿಕೇಟರ್ ಈ ಕಡೆ ರೈಟ್ ಸೈಡ್, ಇದು ಲೆಫ್ಟ್ ಸೈಡ್, ಇದು ಆರ್ ಅನ್ ಅಷ್ಟೇ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಹಬ್ಬ ಬಂದಾಗ್ಲೇ ನಮ್ಮೂರಲ್ಲಿ ಒಂದು ಕಳೆ ಬರುತ್ತೆ. ಬೆಂಗಳೂರಿಗೆ ಹೋಗಿರೋ ಬರೋ ಹುಡುಗರೆಲ್ಲ ರಿಟರ್ನ್ ಬಂದು ಅವ ಎಂಜಾಯ್ ಮಾಡೋ ಖುಷಿನೇ ಬೇರೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಹಬ್ಬ ನೆಕ್ಸ್ಟ್ ದಿನನೇ ಓಡೋಗ್ತಾರೆ ಮುಂದೆ ಹೊಡೆದವ್ರು. ಏ ಗುಂಡಿ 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 ಗುಂಡಿ. ಏ ಬ್ರೇಕ್ ಮಸ್ತಾಗಿ ಹಿಡಿಯೋದಪ್ಪ. ಫ್ರಂಟ್ ಎ ಬಿ ಎಸ್ ಅಂದರೆ ಏನು ಗೊತ್ತಾ, ಕರೆಕ್ಟಾಗಿ ಕರೆಕ್ಟಾಗಿ ಈ ಬ್ಯಾಕ್ ವೀಲ್ ಆರಾಮಾಗಿ ವೀಲಿ ಮಾಡ್ಬೋದು.
ಬ್ಯಾಕ್
ಹಾಂ, ಫ್ರಂಟ್ ಕರೆಕ್ಟಾಗಿ ಬ್ರೇಕಿಂಗ್ ಸಿಸ್ಟಮ್ ಅಡ್ಜಸ್ಟ್ ಆದರೆ ಆರಾಮಾಗಿ ಹೊಡಿಬೋದು. ಡ್ಯೂಕ್ ಹೊಡೆದಂಗೆ ಮಿನಿ ಡ್ಯೂಕ್ ಅನ್ಬೋದು ಇದನ್ನು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಆಗಿದೆ ನಮ್ಮ ಅದು ಎಡಿಬಲ್ ಆಯಿಲ್, ಅದನ್ನ ತಗೊಂಡು ಎಣ್ಣೆ ಮಾಡ್ಕೊಂಡು ಎಣ್ಣೆಲಿ ಕರ್ಕೊಂಡು ತಿನ್ಬೋದು.
ಎಣ್ಣೆಲಿ ಕರ್ಕೊಂಡು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಎಣ್ಣೆ ಎಣ್ಣೆನ ಹೆಂಗ್ ಕರುತ್ತೆ ಎಣ್ಣೆ?
ಫ್ರಂಟ್ ಇದರಲ್ಲಿ ಫ್ರಂಟ್ ಮಾತ್ರ A B S single channel, back normal disc. ಇದರಲ್ಲಿ one fifty C C engine ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಪವರ್ ಬಂದ್ಬಿಟ್ಟು twelve point two B H P ಬರುತ್ತೆ. ಇದು ಮ್ಯಾಕ್ಸಿಮಮ್ ಟಾರ್ಕ್ ಬಂದ್ಬಿಟ್ಟು thirteen point three newton meter ಬರುತ್ತೆ. ಲೇ, ಇನ್ನೊಂದು ಕಾಮಿಡಿ ಹೇಳೋಣ. ಯಮಹದಲ್ಲಿ ಎರಡೂವರೆ ಲಕ್ಷ ಗಾಡಿ ಮಾರ್ತಾರೆ, ಅದು ಒನ್ ಫಿಫ್ಟಿ ಸಿ ಸಿ. ಇವರು ಸಮೇತ ಒನ್ ಫಿಫ್ಟಿ ಸಿ ಸಿನ
ಇಲ್ಲ, ನಮ್ಮ ಅತ್ತಿಲ್ಲ, ನಮ್ಮ ಅಕ್ಕಿಲ್ಲ, ನಮ್ಮ ಮಾದಿರ.
ಒಂದೂವರೆ ಲಕ್ಷಕ್ಕೆ ಮಾರ್ತಾರೆ.
ಅರ್ಥ ಆಗ್ಲಿಲ್ಲ, ಇನ್ನೊಂದ್ಸರಿ.
ಎಮ್ ಟಿ ಗಾಡಿ ಎರಡೂವರೆ ಲಕ್ಷ. ಇದು ಇದನ್ನು ಒನ್ ಫಿಫ್ಟಿ, ಅದನ್ನು ಒನ್.
ಲೇ, ಇಂಡಿಯಾ ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ?
ರಾಜೇಶ್, ಎರಡು ಸಾವಿರಕ್ಕೂ ಮುಂಚೆ ಏನಿದ್ವು ಇಂಜಿನ್ಸು ಅವೆಲ್ಲ ಜಪಾನ್ ಮೇಡ್ ಇಂಜಿನ್ಸು.
ನಾನು
ಎರಡು ಸಾವಿರ ಮೇಲೆ ಏನು ಬಂದ್ವು ಇಂಜಿನ್ಸು ಅವೆಲ್ಲ ಏನು ಇದು ಪ್ರೊಡಕ್ಷನ್ ಆಗಿರೋ ಇಂಜಿನ್ಸ್.
ಈಗ ಕೆಲವು ಬೇರೆ ಬೇರೆ ದೇಶದ
ಮೈಲೇಜ್ ನೋಡೋದಾದ್ರೆ ಫಿಫ್ಟಿಯಿಂದ ಸಿಕ್ಸ್ಟಿ ಕೊಡುತ್ತೆ. ಒಂದು ಆವ್ರೇಜ್ ಆಗಿ ಮ್ಯಾಕ್ಸಿಮಮ್ ಆಗಿ ಸಿಕ್ಸ್ಟಿನೇ ತಗೊಂಡ್ರೆ ತರ್ಟೀನ್ ಲೀಟರ್ ಟ್ಯಾಂಕ್ ಕೊಟ್ಟಿದ್ದಾರೆ. ತರ್ಟೀನ್ ಇಂಟು ಸಿಕ್ಸ್ಟಿ ಸಮಥಿಂಗ್ ಅಂದರೆ ಸೆವೆನ್ ಏಯ್ಟಿ ಕಿಲೋಮೀಟರ್ಸು ಹೈವೇಸ್ನಲ್ಲೆಲ್ಲ ಈಸಿಯಾಗಿ ಕ್ರೂಸ್ ಮಾಡ್ಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ಗಾಡೀಲಿ ಟೂ ವಾಲ್ವ್ ಇಂಜಿನ್ ಕೊಟ್ಟಿದ್ದಾರೆ, ಒಂದು ಇನ್ಲೆಟ್ ಒಂದು outlet, air cooled engine, B S six phase two ನಲ್ಲಿ ಫ್ಯೂಯಲ್ ಇಂಜೆಕ್ಷನ್ ಕೊಟ್ಟಿದ್ದಾರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅವಮಾನ ಐತೆ ಅಂತ, ಅವಮಾನ ಐತೆ, ಹವಾಮಾನ ಚೇಂಜ್ ಆಗ್ತೈತಪ್ಪ.
ಅವಮಾನ ಅವಮಾನಗಳನ್ನ ಅವಮಾನಗಳನ್ನ ತುಳ್ಕೊಂಡು ಬೆಳೆದು ಬಂದಿದ್ದೀನಿ.
ನನ್ ಮೇಲೆ ಆಣೆ ಇಟ್ಟೇಳು.
ಫ್ರಂಟ್ ನಲ್ಲಿ ಟೆಲಿಸ್ಕೋಪಿಕ್ ಫೋರ್ಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಬ್ಯಾಕ್ ನಲ್ಲಿ ಮೋನೋಗ್ರಾಸ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಬ್ಯಾಕ್ ನಲ್ಲಿ ನೀವು ನಿಯರ್ಲಿ ಸೆವೆನ್ ಟೈಪ್ ಅಡ್ಜಸ್ಟ್ ಮಾಡ್ಕೋಬಹುದು. ಟೈರ್ ಸೆಕ್ಷನ್ ನೋಡೋದಾದ್ರೆ ಫ್ರಂಟ್ ನಲ್ಲಿ ಹಂಡ್ರೆಡ್ ಸೆಕ್ಷನ್ ಕೊಟ್ಟಿದ್ದಾರೆ, ಬ್ಯಾಕ್ ನಲ್ಲಿ ಒನ್ ಫಾರ್ಟಿ ಸೆಕ್ಷನ್ ಕೊಟ್ಟಿದ್ದಾರೆ. ನೀನ್ ಯಾಕೆ ಹಿಂದೆ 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 ಇದು ಮಾಡ್ತಿದ್ಯಲ್ಲ ಯಾಕೆ ಅಂತ?
ಎತ್ತೊಡೆಯ
ಸುಂದರ ಆಹಾ ಮಳ್ಳನ್ ಮಗನೇ.
ಅಮ್ಮಮ್ಮ ಅಂದ್ರೆ ಈ ಗಾಡಿ ನೂರ ಮೂವತ್ತಿಂದ ನೂರ ನಲ್ವತ್ತು ಕೆ ಜಿ ತೂಗ್ಬೋದು ಅಷ್ಟೇ.
ಕತ್ತತ್ತಿರ್ಲೆ ಪ್ಲಾಸ್ಟಿಕ್ಕು ಅದೇ
ಇದು ಇದು ಹೇಳಲ್ಲಿ, ಇದು ಪ್ಲಾಸ್ಟಿಕ್.
ಅಜಾಮ ಪ್ಲಾಸ್ಟಿಕ್ ಲೇ ಬ್ರೋ. ಪಾತ್ರೆ
ಒಂದು ಕಾಲು ಲಕ್ಷದಲ್ಲಿ ಯಮಹ ಗಾಡಿಯಾಗಿ ಇಷ್ಟು ಕೊಟ್ಟಿರೋದೇ ಹೆಚ್ಚು. ಅದರಲ್ಲಿ ಇನ್ನೂ ಬೇರೆ ಎಲ್ಲಿ ಕೊಡ್ತಾರೆ?
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಓಪನ್ ಮಾಡು, ಅದು ನಿಂಗೆ ಪ್ರೆಸ್ ಮಾಡು. ಹ್ಞೂ ಅಷ್ಟೇ ಕೊಡು.
ಇದು ಇದು ಎ ಬಿ ಎಸ್, ಇದು ಡಿಸ್ಕು.
ಅದು ಎ ಬಿ ಎಸ್.
ಈ ಅದು ಎ ಬಿ ಎಸ್ ಏನು? A B A B S full form ಏನು ಹೇಳು? ಅಯ್ಯೋ,
A B S A B S A B S.
ಅಷ್ಟೇ ಹೇಳಿದ್ನಲ್ಲ.
A B S A B S ಏನು ಮಾಡುತ್ತೆ ಅಂದರೆ, ಇವಾಗ ನೀ ಸಡನ್ನ ಬ್ರೇಕ್ ಹಿಡಿತೀಯಲ್ಲ ಕಂಟಿನ್ಯೂಸ್ ಆಗಿ, ಒಂದೇ ಸರಿ ಅಪ್ಲೈ ಮಾಡಲ್ಲ. ಎ ಬಿ ಎಸ್ ಏನು ಮಾಡುತ್ತೆ ಅಂದರೆ ಆಂಟಿ ಲಾಕ್ ಬ್ರೇಕಿಂಗ್ ಸಿಸ್ಟಮ್ ಅಂತ. ಅವಾಗ ಏನು ಮಾಡುತ್ತೆ, ಹಿಡಿದು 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 ಬಿಡುತ್ತೆ. ಯೂಸ್ ಯೂಸ್ ಅಂದರೆ ಯೂಸ್ ಬೀಳಕ್ಕಾಗಲ್ಲ, ಅರ್ಥ ಆಯ್ತಾ? ಇದು ಎ ಬಿ ಎಸ್. ಅದು ಯಾವುದೋ ಕಡ್ಡಿ ತೋರಿಸ್ಬಿಟ್ಟು ಇದು ಎ ಬಿ ಎಸ್ ಅಂತ ಹೇಳ್ತೀಯಲ್ಲ, ಎ ಬಿ ಎಸ್ ಸ್ವಿಚ್ಚಿಗೆ ಹೋದರೆ A B S A B S unlock ಆಗುತ್ತೆ.
ಏನೀಗ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಂ, ಅದು ನಿಮಗೆ ಗೊತ್ತಿರಲಿ, ಜನರಲ್ ಕಾಮನ್ ಜನರೇಟರ್ ನಾಲೆಜು.
ಏನೀಗ ನಮಗೆ ನಮ್ಗೆ ಜನರೇಟರ್ ನಾಲೆಜ್ ಬೇಡ, ಜನರಲ್ ನಾಲೆಜ್ ಬೇಡ ನಮಗೆ.
ನೋಡೋಕ್ಕಾಗದೆ, ನಗಕ್ಕಾಗದೆ, ಹೇಳಕ್ಕೆ
ಕೈಲ್ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ನಮ್ಮ ಅಂತರ್ ಜೊತೆ ಸೇರ್ಬಿಟ್ಟು ಹಾಳಾಗ್ಬಿಡು. ಒಳ್ಳೆ ಹುಡುಗ ಬರ್ತಾ ಇಟ್ಟ ಬರ್ತಾ ಇಟ್ಟ
ಚೆನ್ನಾಗಿ ಕಾಣಬೇಕು ಅಂದರೆ ಮೇಯ್ನು ನಾವು ಬ್ರೌನೀಸ್, ನಾವು ಬ್ಲ್ಯಾಕಿಸ್, ನಾನು ಬ್ರೌನಿ, ನಾನು ರೈಟು ಬ್ರೌನೀಸ್.
ಬ್ಲ್ಯಾಕ್ is
ಇದು ಏನು ಗೊತ್ತಾ, ಇದೇನು ಗೊತ್ತಾ, ಒನ್ ಫಿಫ್ಟಿ ಸಿ ಸಿ ಆದ್ರೂ ಕೊಡ್ತಾ ಆಗ್ಬೋದು.
ಒಳ್ಳೆ ವ್ಯೂ. ಒಂದೂವರೆ ಕೊಟ್ಟಿಲ್ಲ, ಒಂದು ಇಪ್ಪತ್ತೈದು,
ಒಂದು ಇಪ್ಪತ್ತೈದಾ? ಇನ್ನೂ ಕಮ್ಮಿ ಕೊಟ್ಟಾರ? ಇರ್ಲಿ, ಸ್ವಲ್ಪ ದುಡ್ಡು ಕಟ್ ಮಾಡಿ ಹಾಕೋಣಂಗಾರೆ ಈ ಇದನ್ನು.
ಒಂದು ಇಪ್ಪತ್ತೈದು, ಒಂದು ಮೂವತ್ತೆಂಟು ಕೊಟ್ಟ.
ಕರ್ನಾಟಕದ ಸಿರಿ ಸಿಟಿನಲ್ಲಿ ಹೊಡಿಯೋಕೆ ಮಾತ್ರ ಮಸ್ತಾಗೈತೆ ಗುರು, ಆದರೆ ಲಾಂಗ್ನಲ್ಲಿ ಸ್ವಲ್ಪ ದಮ್ ಇನ್ನೂ ಬೇಕು ಅನ್ಸುತ್ತೆ. ಹಳೆ ಎಫ್ ಝೆಡ್ಗೂ ಇದಕ್ಕೂ ಭಾಳ ಡಿಫ್ರೆನ್ಸ್, ಎಕ್ಸ್ಪೆಷಲಿ ಎಕ್ಸಾಸ್ಟ್ ಸೌಂಡ್ನಲ್ಲಿ. ಬಟ್ ಇದರಲ್ಲಿ ಕಂಪ್ಲೀಟ್ ಆಗಿ ಇಂಜಿನಲ್ಲಿ ಸೌಂಡ್ ಬರುತ್ತೆ ಅಂತ ಫೀಲ್ ಆಗ್ತಿದೆ, ಎಕ್ಸಾಸ್ಟ್ನಲ್ಲಿ ಏನು ಸೌಂಡ್ ಬರ್ತಿದೆ ಅಂತ ಫೀಲ್ ಆಗ್ತಿಲ್ಲ. ತುಂಬಾ ಜನ ಈ ಗಾಡಿನ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಎಫರ್ಟ್ ಹಾಕಿರ್ತಾರೆ. ನನಗೆ ಅನ್ಸ್ದಂಗೆ ನನ್ ನಂತರ ತುಂಬಾ ಜನ ಮಿಡಲ್ ಕ್ಲಾಸ್ ಹುಡುಗರು ಮನೆ ಮುಂದೆ ನಂದೇ ಆದ ಸ್ವಂತ ಗಾಡಿ ನಿಲ್ಲಿಸಬೇಕು ಅಂತ ಅವ್ರ ಕನ್ಸಲ್ಲಿ ಕಂಡಿರೋ ಎಷ್ಟೋ ಕನ್ಸುಗಳನ್ನ, ಆಸೆಗಳನ್ನ ಮುಚ್ಚಿಟ್ಟು ಕೆಲವೊಂದ್ಸಲ ನಾವು ತಗೊಳ್ಬೇಕು ಅಂತ ಆಸೆ ಪಟ್ಟು ಆಸೆ ಇಟ್ಟಿರೋ ಗಾಡಿಗಳನ್ನ ಬಿಟ್ಟು ಮನೆಯವ್ರಿಗೋಸ್ಕರ ಯಾವ್ದೋ ಒಂದು ಗಾಡಿ ತಗೊಳ್ಬೇಕು ಅಂತ ಬಿಟ್ಕೊಡೋರೆ ಜಾಸ್ತಿ. ಹಾಕೋ ಬಟ್ಟೆಗಿಂತ ಆಡುವ ಮಾತುಗಳು, ಬಳಸುವ ಶಬ್ದಗಳು ಬ್ರ್ಯಾಂಡೆಡ್ ಆಗಿರಲಿ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಕೇಳೋದು ಇಷ್ಟೇ, ಕರ್ನಾಟಕದವರಾಗಿದ್ದು ಕನ್ನಡ ಯೂಟ್ಯೂಬರ್ಸ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬರ್ತೇನೆ, ಬಾಯ್.